ಓ ಪ್ರೀತಿ, ಹ್ಞೂ ಆಯ್ತಾ ನಾಷ್ಟ?
ಹಾಂ.
ಏ ಯಾಕೆ ಏನು ನೆನ್ನೆಯಿಂದ ನೋಡ್ತೇವೆ, ಯಾಕೆ ಹಿಂಗಿದ್ದಿ ಸಪ್ಕೆ ನೀನು? ಪಾಪು ಇಲ್ಲ?
ಪಾಪು ಇಲ್ಲ, ಅಲ್ಲಿ ಮಾವು ಎತ್ಕೊ ಹೋಗದೆ.
ಯಾಕೆ ಏನಾಯ್ತು ಪ್ರೀತಿ?
ಏನಾಯ್ತು ಅಂದರೆ ಏನೂ ಇಲ್ಲ. ನಾನು ಏನಾರು ಹೇಳ್ತಿದ್ದಾನ? ನನ್ನ ಪಾಡದ ನೀವು ನಿಂತಾನೆ, ನನ್ನ ಪಾಡದ ನಾನು ಇರಕ್ಕೂ ಬಿಡಕ್ಕಿಲ್ವಲ್ಲ. ಕುಂತ್ರು ತಪ್ಪು, ನಿಂತ್ರು ತಪ್ಪು, ಈ ಮನೆಯಲ್ಲಿ ಏನು ಮಾಡ್ರು ತಪ್ಪು.
ಯಾರೀಗ ತಪ್ಪು ಅಂದವ್ರು ನಿನ್ನ? ತಪ್ಪು ಅಂತ ಯಾರು ಹೇಳಿದ್ದು ಹೇಳು? ಸುಮ್ಮನೆ ನಿನ್ನೊಟ್ಟಿಗೆ ನೀನೇ ಎಲ್ಲನೂ ಇಮ್ಯಾಜಿನೇಷನ್ ಮಾಡ್ಕೊಂಡು ಹಿಂಗೆ ಆಡ್ತೀಯಲ್ಲ ನೀನು.
ನಾನೇ ನಿಮ್ಮ ಇಮ್ಯಾಜಿನೇಷನ್ ಏನು ಮಾಡ್ಕೊಂಡಿಲ್ಲ ನಾನು. ನನ್ನ ಪಾಡ ನಾನು ನೀವು ನೀವೇ ಒಳ ತಲೆ ಕೆಟ್ಟೋದ್ರಂಗೆ ಆಡ್ತಿರೋದು.
ಸರಿ, ಈಗ ಏನಾಯ್ತು ಅಂತ?
ಏನೇನಾಯ್ತು ಅಂತ ಬೇಡ ಮದುವೆಗೆ ಒಪ್ಪೇಡಿ ಅಂತ ಹೇಳಿದೆ ತಾನೇ. ಅಲ್ಲಕಂದ್ರೆ ನಿಮ್ಗೆ ಬುದ್ಧಿ ಇದ್ದದ ಒಂಚೂರು ಬುದ್ಧಿ ಇಲ್ವಾ ನಿಮಗೆ? ಈ ವಯಸ್ಸಲ್ಲಿ ಮದುವೆ ಆಗ್ಬಿಟ್ಟು ನಿಮ್ಮ ಅಪ್ಪ ಇನ್ನೊಂದು ಉಡ್ಸ್ಬಿಡ್ಲಿ, ಇರೋ ಆಸ್ತಿಲ್ವೇ ಅವ್ರಿಗೂ ಭಾಗ ಕೊಟ್ಕೊಂಡು ಕೂತ್ಕೊಳ್ಳಿವ್ರಿ. ಅದೇನಾಗ ಆಡ್ತಾ ಇದ್ದೀರಿ ನೀವು? ಒಂಚೂರು ಬುದ್ಧಿ ಬೇಡವಾ? ಏನಕ್ಕೆ ಮದುವೆ ಅವಶ್ಯಕತೆ ಏನಿತ್ತು ಈಗ?
ಏಯ್ ಸುಮ್ ಕೂತ್ಕೋ. ಆಯ್ತು, ನೀನು ಏನು ಪ್ರೀತಿ ನೀನು ಇಷ್ಟೊಂದು ಸಣ್ಣದಾಗಿ ಲೆಕ್ಕ ಹಾಕ್ತೀಯ ನೀನು? ನಿನ್ಗೆ ಗೊತ್ತಾಯ್ತಿಲ್ಲ ನಿನಗೆ?
ಹ್ಞೂ, ನನಗೆ ಗೊತ್ತಾಕಿಲ್ಲ, ನಿಮ್ಗೆ ಚೆನ್ನಾಗಿ ಗೊತ್ತಾಯ್ತದೆ. ಮಾನ ಮರ್ವದಿರೋರಾಗಿದ್ರೆ ಈ ಥರ ಆಡ್ತಿತ್ತಿಲ್ಲ. ಅಲ್ಲಕಂದ್ರಿ ಐವತ್ತು ವರ್ಷ ಆಗದೆ ಈಗಂತೆ ಮದುವೆ. ಏನು ಏನು ನಿಗವಣೆ, ಏನು ನೋಡ್ಬೇಕು ನಿಗವಣೆ? ಏ ಏನು ತಿನ್ನಕ್ಕೆ ಕುಣ್ಣಕ್ಕೆ ಇಕ್ತಲ್ವ ನಾವು? ಸರಿ ಬಿಡು.
ನೋಡು, ಅದು ಅಜ್ಜಿಯವ್ರ ತೀರ್ಮಾನ. ನಾನು ಏನು ಮಾಡನೆ ಈಗ? ನಿನ್ನ ಮೇಲೆ ಬಿಟ್ಟವನೆ ಕಣಪ್ಪ ನಿನ್ನ ಅಭಿಪ್ರಾಯ. ನಿನ್ನ ಅಭಿಪ್ರಾಯ ಏನು, ಹೆಂಗೆ ಏನು ಹರಿಸುನ್ ಕೇಳಿ ಅವನೇನಾರೇ ಒಪ್ಕೊಂಡ್ರೆ ಆಯ್ತೀನಿ ಅಂತ ಅಂತು ಅಂತ ಅಂದರು. ಈಗ ನನ್ನಿಂದ ನಾನು ಹೆಂಗೆ ಅದನ್ನ ಮುರ್ದಾಕನೆ ಹೇಳಿ ನೀನೇ? ನನ್ನ ಕೈಯಾರ ನಾನು ಮುರ್ದಾಕಕ್ಕದ?
ಅಯ್ಯೋ, ನೀವು ಮುರಿದಾಕ್ಬಿಟ್ಟಿಯಪ್ಪ. ಎಲ್ರ ಕೈಲೂ ಒಳ್ಳೆ ಅನ್ಸ್ಕೋಬೇಕು ನೀನು, ನೀನು ಮುರಿದಾಕ್ಬಿಟ್ಟಿಯಾ? ಅಲ್ಲ, ಬುದ್ಧಿ ಬೇಡವ್ರಿ. ಅವು ಅವು ಹಿಂಗ್ತಾರೆ ಬುದ್ಧಿ ಬೇಡ ನಿಮ್ಮ ಅಪ್ಪನಿಗೆ ಹೇಳಿ. ಮಗಳು ನೋಡಿದ್ರೆ ಗಂಡ ದಿಕ್ಕಿಲ್ದನೆ ಬಂದು ಇಲ್ಲಿ ಕೂತವಳೆ. ಏನು ಕತೆ ಏನೋ ನನ್ನ ಮಗಳ ಭವಿಷ್ಯ ಏನು ಅಂದಾನೆ ಬಿಟ್ಟು ಏನು ಹೊಸ್ದಾಗಿ ಮದುವೆ ಆಗಾರ ಹಿಂಗೆ ನಾಟಕ ಆಡಿದ್ರೆ ಹಿಂಗೆ ಚಂದ್ವಾ? ಅವಳು ಬೇರೆ ಮಗಿನ ಎತ್ಕೊಂಡು ಇಲ್ಲೇ ಬಂದು ಕೂತವಳೆ. ಅವು ಏನು ನಮಗೆ ಬರೀ ಇರೆ ಅವ್ರ ಸಾಯ ಗಂಟು ಬರೀ ಅವ್ರ ಜೀತ ಮಾಡೋದೇ ಆಗದೆ ನಮಗೆ.
ಏಯ್ ಸುಮ್ ಕುತ್ಕೋ, ಬಾಯಿ ಮುಚ್ಕೊಂಡು ಎಲ್ಲ ಮಾತಾಡಬೇಡ ನೀನು. ಏನೋ ಕೆ ಕೆಟ್ಟಿರುತ್ತಾನೆ ಬಂದಿರೋದು. ಅವಳ ಗಂಡ ಸರಿಯಾಗಿದ್ರೆ ಅವಳು ಯಾಕೆ ಇಲ್ಲಿ ಬರ್ತಿದ್ಲು?
ಅವಾಗ ಅನ್ಕೊಂಡು ಅನ್ಕೊಂಡು ಬಂದವ್ರಿಗೆಲ್ಲ ಎಲ್ಲಾನು ಇದು ಮಾಡ್ಕೊಂಡು ಕೂತ್ಕೊಂಡ್ರೆ ಅದೇ ಈಗ ಮದುವೆ ಮಾಡ್ಕೊಂಡು ನಿಮ್ಮಪ್ಪ ಅವಳಿಗೊಂದು ಉಡಿಸ್ತಾರೆ, ಅದನ್ನ ಸಾಕು ಹಾಕು ನಂಗೆ ಏನು.
ನೋಡು, ಈಗ ಆಗದ ಆಗದೆ, ನಾವು ಏನು ಮಾಡೋಕ್ಕಾಗಿಲ್ಲ. ಈಗ ನಾನು ಬೇಡ ಅಂದ್ಬಿಟ್ರೆ ಅದು ನಿಂತೋಗ್ಬಿಟ್ಟದ. ಯಾಕೆ ಸುಮ್ಮನೆ ಸುಮ್ಮನಿರು, ಪರವಾಗಿಲ್ಲ. ಏನಂತೆ, ಯಾವ ಆಸ್ತಿ ಕಟ್ಕೊಂಡೇನು ಏನು ಕಟ್ಕೊಂಡೇನೋ ನೆಮ್ಮದಿ ಇರ್ಬೇಕು ತಾನೇ. ಅದಲ್ದನೆ ಒಂದಿಲ್ಲ ಅಂದ್ರೂ ಬೇಕಾದ್ರೆ ಆಟದ ಮನೇಲೇ ಇರಿಸ್ತೀವಿ ಅಂತ ಅಂತವ್ರೆ. ನಿನಗೆ ಅಡ್ಜಸ್ಟ್ ಮಾಡ್ಕೊಂಡು ಇರೋದಿದ್ರೆ ಇರು, ಇಲ್ದರ್ ಬೇಕಾದ್ರೆ ಇರಲಿ ಅಲ್ಲಿ.
ಸಾಕು ಕಣಪ್ಪ ಸಾಕು. ನಿಖಿತ ಬಂದಾಗಲೂ ಇದೇ ಡೈಲಾಗ್ ಹೊಡೆದಿದ್ದು. ನಿಖಿತನ್ಗೆ ಪಕ್ಕದಲ್ಲಿ ಜಾಗ ಕೊಟ್ಟು ಮನೆ ಕಟ್ಕೊಡ್ತೀವಿ ಹಂಗೆ ಹಿಂಗೆ ಅನ್ಬಿಟ್ಟು ಈಗ ನನ್ನ ಜೊತೆಗೆ ಸೇರಿಸಿಲ್ವಾ?
ಅಲ್ಲ, ಅವಳ ಪಾಡ್ಗವಳು ಅವಳಲ್ಲಿ ನಿನಗೇನು ತೊಂದರೆ ಕೊಡ್ತಾ ಇದ್ದಾಳು ಅಂತ ಅರ್ಥ ಆಯ್ತಾ ಇಲ್ಲ.
ಹ್ಞೂ, ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡಿರ್ತೀನಿ. ನನ್ನ ಗಣೆ ಬರ್ ಬಂದದಲ್ಲ ಅದಕ್ಕೆ.
ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ? ಅಯ್ಯೋ ಸರಿ ಬಿಡತ್ತಾಗೆ, ಮನೆಗೆ ಬಂದ್ರೆ ಸಾಕು ನೆಮ್ಮದಿನೇ ಇಲ್ದಂಗೆ ಆಯ್ತು ನನಗಂತವೆ. ಏನು ಹಿಂಗೆ ಅಡಿಯೋ ಕಣಪ್ಪ, ಅಯ್ಯ ಕರ್ಮ. ಅಲ್ಲ, ನೆನ್ನೆಯಿಂದ ನೋಡ್ತೇನೆ ಏನೋ ಕಳ್ಕೊಂಡಳಂಗೆ ಆಡ್ತಾಯಿದ್ದೀನಿ ನೀನು. ಹಿಂಗಾದ್ರೆ ಹೆಂಗೆ? ನನಗೆ ಎಷ್ಟು ಬೇಜಾರಾಕಿಲ್ಲ. ಒಂಚೂರಾರು ಅರ್ಥ ಮಾಡ್ಕೊಳ್ಳೋರಾಗಿರೆ ಅದೇ ಒಂಥರ. ನಿಮ್ಗಳ್ಗೆ ಅರ್ಥ ಆಯ್ಕಿಲ್ಲ ನಿಮಗೆ.
ಹ್ಞೂ, ನೀವು ಹೇಳ್ದಂಗೆ ಕುಂದಿದ್ರೆ ಸರಿಯಾಗಿರೋದು. ಈಗ ನಾನು ಸರಿ ಇಲ್ಲ, ನನ್ನ ಪಾಡ ಬಿಟ್ಬಿಡಿ. ನಾನು ಒಂದು ಮಾತು ಹೇಳ್ಬೋದಾಗಿತ್ತಲ್ಲ ಏನು ಮಾಡಕ್ಕೆ ಈಗ ಅಂತ. ನೀವು ಎಲ್ಲಕ್ಕಿಂತ ಹೆಚ್ಚು ನೀವು, ನಿಮ್ಮ ಬುದ್ಧಿ ನಂಗೆ ಗೊತ್ತಿಲ್ವಾ? ಅಲ್ಲ, ಏನು ಬುದ್ಧಿ ಇಲ್ವಾ ಈಗ? ಆಯಿತು, ಎಲ್ರಿಗೂ ಇರೋ ಆಸ್ತಿಗಳನ್ನು ಹಂಚ್ಕೊ ಹಂಚ್ಕೊ ಬನ್ನಿ, ಸರಿ ಆಯ್ತದೆ.
ನೋಡು, ಇನ್ನೂ ನೋಡಕ್ಕೆ ಹೋಗಿರೋದು, ಇನ್ನೂ ಅವ್ರು ಒಪ್ಪಬೇಕು, ನಾವು ಒಪ್ಪಬೇಕು, ಇನ್ನೂ ಸುಮಾರು ಅದೇ. ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಮೊದಲನೇ ಸತಿ ಹೋದಕ್ಷಣ ಮದುವೆ ಮಾಡ್ಕೊಂಡ್ಬಂದ್ಬಿಟ್ಟಾರಲ್ಲೇ.
ನೋಡದ ಸುಮ್ಮನಿರು, ಮುಂದಕ್ಕೆ ಹೆಂಗೆ ಏನು ಅಂತವ.
ಅಲ್ಲಕನ್ರಿ, ತಿರ್ಗಾ ಮಾತಾಡ್ತಿರಲ್ಲ ನೀವು. ಒಪ್ಕಡೆ ಆಗ್ಬಿಟ್ರುವೆ ಅವ್ರು ಬಂದ್ರು ಕರೆಕ್ಟಾಗಿ ಬರ್ತಾರೆ, ಕರೆಕ್ಟಾಗಿ ಹೊಂದ್ಕೋತಾರೆ ಅನ್ನೋದೇನು ಏನು ಗ್ಯಾರಂಟಿ ಹೇಳಿ? ಸುಮ್ಮನೆ ಈಗ ಮನೇಲಿ ಹಂಗೋ ನೆಮ್ಮದಿಯಾಗ ಅವ್ರ ತಾನೆ. ಈಗ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿ ಇರ್ಬೋದಾಗಿತ್ತ ನೀವೆಲ್ಲ ಯಾಕೆ? ಮೊದ್ಲ ಮಾದೇವಮ್ಮನ ಮನೆಯೊಳಗೆ ಸೇರಿಸ್ಬಾರ್ದು. ಅಮ್ಮ ಬಂದ್ರೆ ಸಾಕು ಕಿತಾಪತಿ ಕಿತಾಪತಿ, ಯಾವಾಗಲೂ ಬರೀ ಕಿತಾಪತಿ ಅವಳು.
ಲೇ ಪಾಪ ಹಂಗನ್ಬಿಡ ನಮ್ಮ ಅಜ್ಜಿಗೆ ನೀನು. ನೋಡು, ಭಾಗ್ಯಮ್ಮ ಸಾಕಕ್ಕಿಂತ ಮುಂಚೆಗೆ ನಮಗೆ ನಮ್ಮ ಅಜ್ಜಿನೇ ನಮ್ಮನ್ನ ಸಾಕಿರೋದು. ಓ, ನಿನ್ಗೇನು ಗೊತ್ತಿಲ್ವ ಹಂಗಾರೆ? ನೀನು ಒಳ್ಳೆ ಚೆನ್ನಾಗಿ ಆಡ್ತಾಯಿದ್ದಿ ಬಿಡು ನೀನು. ಯಾಕೋ ನನಗೆ ನಿಜವಾಗ್ಲೂ ಈ ಥರ ಎಲ್ಲ ಆಡಿದ್ರೆ ಭಾಳ ಬೇಜಾರಾಯ್ತು ನನಗೆ.
ಅದಕ್ಕೆ ಏನು ಮಾಡ್ಬೇಕು, ಬೇಜಾರಾಯ್ತದೆ ಅಂದ್ಬಿಟ್ಟು ಈಗ ಅವ್ರಿವ್ರಿಗೆ ಬೇಜಾರಾಯ್ತದೆ ಅಂದ್ಬಿಟ್ಟು ಈಗ ನಾನು ಬೇಜಾರು ಮಾಡ್ಕೋಬೇಕು. ಬೇಕಾದ್ರೆ ಯಾರು ಬೇಕಾದ್ರೂ ಬೇಜಾರಾಗಲಿ, ನಾನು ಬೇಕಾದ್ರೆ ಬೇಜಾರಾಗಲಿ, ಯಾರು ಬೇಜಾರಾಗಬಾರ್ದು ಅಷ್ಟೇ ತಾನು ನಿಮ್ಗೆ ಇರೋದು.
ಸರಿ ಬಿಡು, ಒಳ್ಳೆ ಯಾವಾಗ ನೋಡು ಬರೀ ಹಿಂಗೆ ನೀನು. ಥೂ, ಏಯ್ ಹೋಗವತ್ತಾಗೆ ಆಯ್ಕಿಲ್ಲ ನಮಗೆ ಕತೆ. ನಾನು ಯಾರಿಗೆ ಅಂತ ಹೇಳನೆ? ಸರಿ, ಅವ್ರು ಮದುವೆ ಆಗೋದ್ರೆ ನಿನಗೇನು ಪ್ರಾಬ್ಲಮ್ಮು? ನಿನ್ನ ಪಾಡು ನೀನಿದ್ರೆ ಆಯ್ತಪ್ಪ. ಅದು ಬಿಟ್ಬಿಟ್ಟು ಹಿಂಗೆ ಓವರಾಗ ಆಡ್ತಾಯಿದ್ದಿ, ಏನಾದ್ರು ಮಾಡ್ಕೊ.
ಹೌದೌದು, ನಾನು ಏನು ಮಾಡಿದ್ರು ಓವರಾಗೇ ಇರ್ತದೆ, ನೀವು ಮಾಡೋದಂದ್ರೆ ಎಲ್ಲ ಸರಿಯಾಗಿರ್ತದೆ.
ಹೋಗವ ಆಯಿತು, ಸುಮ್ಮನೆ ಮನೆಗೆ ಬಂದ್ರೆ ಸಾಕು ನೆಮ್ಮದಿ ಇರಕ್ಕಿಲ್ಲ. ಥೂ, ಸಣ್ಣ ಮುಟ್ಟು ಸಾಕಾಗ್ಬೇಕಾಗಿ ಬರೋ ಗಣಸ್ಗೆ ಒಳ್ಳೆ ಮಕ್ಕನು ಮಾಡ್ಕೊಂಡು ಕೂತ್ಕೊತಾಳೆ ಯಾವಾಗಲೂ.
ಹ್ಞೂ, ನಾನು ಮಗ ಮಾಡ್ಕೊಂಡು ಕೂತೀನಿ.
ಸುಮ್ಮನೆ ಬಿಡವ ತಾಯಿ, ಸುಮ್ಮನೆ ತಲೆ ತಿನ್ಬೇಡ. ಈಗ ನನ್ನಿಂದ ಅಂತ ನಾನೇ ಬೇಡ ನಾನೇ ನೋಡು, ನಾವೆಲ್ಲ ನೋಡಿ ಮಾಡೋ ಒರಿಸ ಬೇಡ ಅಂತ ಅಂದ್ಬಿಟ್ಟು ನಾನು ದೂರ ಓಡಿಸ್ಕೋಬೇಕಾಗಿತ್ತ? ಅಯ್ಯ ಆಗಲಿ ಬಿಡು, ಆದ್ರೆ ಆಯ್ತದಂತೆ. ಅವ್ರಿಗೂ ಕಷ್ಟ ಸುಖ ನೋಡೋದು ಈಗ ಎಲ್ಲ ಸಮಯದಲ್ಲೂ ನಾವೇ ಇರ್ತೀವ. ಅಯ್ಯ ಅರ್ಥ ಮಾಡ್ಕೋಬೇಕು ನೀನು. ನಿನ್ಗೆ ಎಷ್ಟು ಸತಿ ಹೇಳೋದ ಕಾಣೆ, ಏನೋ ಸಿಕ್ಕಿರೋದು ಹೆಚ್ಚು, ಆದ್ರೆ ಅಲ್ಲಿ ಬಿಡು, ನಮ್ಮಪ್ಪ ಖುಷಿಯಾಗಿದ್ರೆ ಅಷ್ಟೇ ಸಾಕು.
ಹ್ಞೂ, ಅವ್ರೇನು ಖುಷಿಯಾಗಿರ್ತಾರೆ ಬಿಡಿ.
ನಿನ್ನ ಕೂಟೆ ಮಾತಾ ಮಾಡ್ಕಂತೂ ಆಯ್ಕಿಲ್ಲ ಕಣವ, ಏನಾರು ಮಾಡ್ಕೊ. ಥೂ, ಏನು ಮನೆಗೆ ಬಂದ್ರೆ ಸಾಕು ಬರೀ ಇದೇ ನೋವು ತಲೆನೋವು ನಮಗೆ ತಗೆ.
ಹ್ಞೂ, ಇರೋದು ಹೇಳ್ತೀನಲ್ಲ, ಅದಕ್ಕೆ ಹೆಂಗೆ ಆಡೋದು ನೀವು?
ಇರೋದು ಹೇಳ್ತಿದ್ದೀನಿ ನೀನು, ಭಾಳ ಇರೋದು ಹೇಳ್ತಿದ್ದೀನಿ ನೀನು.
ಹ್ಞೂ, ನಿಂತ್ಕೊ ಮಾತಾಡಿ, ಅದೇನಂಗೆ ಗೊಣ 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 ಅನ್ಕೊ ಹೋದ್ರಿ ನೀವು. ಅದೇನು ಹೇಳ್ಬೇಕು, ನಿಂತ್ಕೊ ಮಾತಾಡಕ್ಕಾಗಿಲ್ವಾ?
ಹಾಂ, ನಿಂತ್ಕೊತೀನಿ ನೀನು ಕುಟೆ ವಾದ ಮಾಡ್ಕೊಂಡು. ಓ ಮಗ, ಏನಪ್ಪ ಏನಾಯ್ತಲ್ಲ, ಯಾಕೊಂದು ತಲೆ ಇದೆಯಲ್ಲ? ಏನಿಲ್ಲ ತಲೆನೋವು. ಹ್ಞೂ, ಇಲ್ಲ ಪಾಪು ಪಾಪು ಇವಳು ಅವೆಣ್ಣೆ ಎತ್ಕೊ ಹೋಯ್ತಕಲ್ಲ ಆಟ ಆಡ್ಸಕ್ಕೆ ಅಂದ್ಬಿಟ್ಟು. ಹ್ಞೂ ಸರಿಯಪ್ಪ ಆಯಿತು. ಮಗ, ಅಜ್ಜವ್ರು ಏನಾದ್ರು ಹೇಳಿದ್ರಲ್ಲ ನೋಡ್ಲೇಲಿ ಹೆಂಗಾಡ್ತಾ ಕುಂತಾರೆ ಅಂದ್ಬಿಟ್ಟು. ಬೇಡ ಬೇಡ ಅಂತೇವ್ ನಾನು. ಹಂಗುವೆ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂದ್ಕೊಂಡು ಎಲ್ಲ ಹೆಣ್ಣು ಬೇರೆ ನೋಡ್ಕೊ ಹೋಯ್ತಾರಂತೆ. ಅದಕ್ಕೆ ನಂದೇನಿಲ್ಲ, ರಿಸನ್ ಕೇಳ್ಕೊಳ್ಳಿ, ರಿಸ ಒಪ್ಕೊಂಡ್ರೆ ಒಪ್ಕೊತೀನಿ ನಾನು ಅಂತ ಅಂದೆ ಕಲ ಮಗ. ಆ ಸರಿ ಬಿಡಪ್ಪ ಆಯಿತು, ನಂದೇನಪ್ಪ ನೀನು ಮದುವೆ ಆಗೋಕ್ಕೆ ನೀನು ಒಪ್ಕೋಬೇಕು, ನಾನ್ಯಾಕೆ ಒಪ್ಕೋಬೇಕು? ಏ ಹಂಗಲ್ಲ ಕಲ, ಏನು ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಲ ಮಗ. ಈ ಮಾದೇವಮ್ಮ ಅವ್ವ ಅಜ್ಜಿ ಹೇಳೋದು ಕೇಳಿದ್ರೆ ಏನು ನಾನೇನೋ ತಿರ್ಗಾ ಅಲ್ಲಕ್ಕೆ ಹೋಗಿ ಬೀಳ್ತಾಯಿದ್ದಾನೇನೋ ಅನ್ನಿಸ್ತದೆ. ಒಂದು ಸತಿ ಹೊತ್ತಾಗ ಆಗೇ ಬಿಡೋದ ಅನಿಸ್ತದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಲ್ಲ ಕಲ ಮಗ. ನಿನ್ನ ನನ್ನ ಸ್ನೇಹಿತ ನನಗೆ ಅನ್ಕೋತೀನಿ, ಹೆಂಗೆ ಮಾಡೋಣಪ್ಪ, ನನಗೀಗ ಅವಶ್ಯಕತೆನೇ ಇಲ್ಲ ಕಲ. ಅಜ್ಜಿಯವ್ರು ಹೇಳಿದ್ರು ಕೇಳ್ತೇನೆ ಇಲ್ಲ. ನಿನ್ನ ಕೊಟ್ಟು ನಾಚಿಕೆ ಏನು ನನಗೆ ಮದುವೆಗಿದ್ವಿ ಅಂದ್ರು ಬ್ಯಾಡವೇ ಬೇಡ ಅನಿಸ್ತದೆ. ನೋಡಪ್ಪ ನಿನ್ನಿಷ್ಟ, ನೀನು ಅವ್ರಂಗೆ ಅನ್ಕೋತಾರೆ ಇವ್ರಂಗೆ ಅನ್ಕೋತಾರೆ ಅನ್ಕೊಂಡು ನೀನು ಇದು ಮಾಡೋದು ಬೇಡ. ನಿನ್ಗೆ ಇಷ್ಟ ಆಯ್ತಾ ನೀನು ಆಗು ಆರಾಮಾಗಿರು, ಅದಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ಕಣಪ್ಪ. ಜನಗಳು ಸಾವಿರ ಮಾತಾಡ್ಕೋತಾರೆ, ಯಾವ್ದಕ್ಕಾರ ಮಾತಾಡ್ಕೊಳ್ಳಿ, ಜನಗಳಿಗೋಸ್ಕರ ಮಾತ್ರ ನೀನು ಮನ್ಸ ಅದ್ಲು ಬದಲು ಮಾಡ್ಕೋಬೇಡ. ಓ ಅದೇ ಕಣಪ್ಪ ನನಗೆ ಬಂದಿರೋದು, ನನಗೆ ಅದೇ ಒಟ್ಟಿಗೆ ನಮ್ಮನೆ ಜನಗಳು ನಂಗೆ ಸಪೋರ್ಟ್ ಆಗಿದ್ರೆ ಅದಕ್ಕೇನಿಲ್ಲ ಮಗ. ಜನಗಳು ಆಡ್ಕೊಬಿಡ್ತಾರೆ ಕಲ ನೋಡು, ಎಷ್ಟು ದಿವಸ ಮೇಲೆ ಏನು ಇವನೇ ಸೈನಂಗೆ ಆಡ್ತಿದ, ಈಗ ನೋಡಿದ್ರೆ ಮದುವೆ ಆಗಿ ನಿಂತವನಲ್ಲ ಅಂತ ಜನ ಆಡ್ಕೊತಾರೆ ಕಲ ಮಗ. ಅದು ಬೇರೆ ನನಗೆ ಈ ಮಾದೇವಮ್ಮನ ಅವ್ವನೂ ಏನು ಮಾಡೋಕೆ ಹೇಳ್ತಾ ಇಲ್ಲ. ಏ ಜನಗಳ ಬಗ್ಗೆ ತಲೆಗೆಡ್ಸ್ಕೊಬೇಡ ಬಿಡಪ್ಪ. ಕುಂತಿರು ಮಾತಾಡ್ತಾರೆ, ನಿಂತಿರು ಮಾತಾಡ್ತಾರೆ.
ಬಿಡು ಆಯಿತು. ಯಾಕೆ ಹುಷಾರಿಲ್ವಾ ಪ್ರೀತಿಗೆ? ಯಾಕೆ ಸಪ್ಕೊಳ್ಳಲ್ಲ ನಮ್ಗೆ? ಹಾಸ್ಪಿಟ್ಲ್ಗಾರ ಕರ್ಕೊಂಡೋಗಿ ತೋರ್ಸ್ಕೊಬ್ರಿವೆ. ಏನು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಚೆನ್ನಾಗಿ ಅವಳಕತ್ ಬಿಡು. ನೋಡಪ್ಪ ಏನು ಅಂತ, ಯಾಕ ಕಣ ಡಲ್ಲಾಗವಳೆ. ಏನಿಲ್ಲಕತ್ ಬಿಡಪ್ಪ.
ತಾತ, ಮಾಮ.
ಓಹೋ, ಈಗ ಬಂದಪ್ಪ ಅಂಗನವಾಡಿಂದವ?
ಹ್ಞೂ ಮಾವ, ಈಗ ಬಂದೆ.
ಓಹೋ, ಏನು ಹೇಳ್ಕೊಟ್ರಲ್ಲ ಬಲ ಇಲ್ಲಿ ಮಗ. ಅಮ್ಮ ಬಂದಿತ್ತ ಕರ್ಕೊಬರಕ್ಕೆ?
ಇಲ್ಲ ತಾತ, ನಾನೇ ಬಂದೆ.
ಓ, ಒಳಗಿದ್ದಾಳೆ ನಂಗಾರ ನಿಖಿತಾ? ಹ್ಞೂ, ಒಳಗಳೆ. ಹಾಂ ಸರಿ ಕಲ ಮಗ. ಅಯ್ಯೋ ಒಲ ತಗೆ, ನನಗೆ ನನ್ನ ಮಗಳು ಬಾಳ್ ನೋಡ್ರಿ ಹಿಂಗೆ ಆಗದೆ. ನನಗೆ ಒಂದೊಂದ್ಸತಿ ಯಾವ ಮದ್ವೆನೂ ಬೇಡ ಮುಂಜಾನೆ ಬೇಡ ಅನ್ಸ್ತದೆ. ಏನು ಮಾಡಿ ಅತ್ತಗೆ, ಅಜ್ಜರು ಹೇಳೋದು ಕೇಳ್ತಿರ್ವಲ್ಲ. ಏನೋ ಬಿಡೋತ್ತಾಗೆ, ಏನು ಮಾಡಿ ಅತ್ತಗೆ. ಸರಿ ಕಲ, ಹೋಗೋದೇನು ನೋಡೋಗು.
ತಾತ, ತಿಂಡಿ ತಕೊಡು, ತಿಂಡಿ ತಕೊಡು ತಾತ.
ಯಾವ ತಿಂಡಿ ಬೇಕಲ್ಲ ನಿನಗೆ? ಕಳ್ ನನ್ನ ಮಗನೇ ಹೋಗು. ಬರೀ ತಿಂಡಿ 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 ಅನ್ನೋದೇ ಯಾವಾಗ್ಲೂ. ಅದೇನು ತಿಂಡಿ ತಿನ್ನಾಟ ತಿಂದಿಯೇ? ಹಂಗೆ ತಿಂದಾರ ತಿಂಡಿಯೇ?
ತಾತ, ತಕೊಡು ತಾತ, ಪ್ಲೀಸ್ ತಾತ.
ಸರಿ ಸರಿ ಆಯಿತು ಬಾ, ತಕೊಟನ್ ಬಾ. ಅಂಗಡಿ ತಿಂಡಿ ಪಾಠ ಬಿಟ್ಟು ಹೆಂಗೆ ಆಡ್ತೀಯ ನೋಡು. ತಿನ್ಬೇಡ್ದು ಕಣಪ್ಪ ಅಂಗಡಿ ತಿಂಡಿ ಅನ್ನುವೆ.
ತಾತ, ಇವತ್ತೊಂದ್ ದಿವಸ ತಕೊಡು ತಾತ, ನಾಳೆಯಿಂದ ತಿನ್ನಕಿಲ್ಲ.
ಹಾಂ ಸರಿ ಸರಿ ಆಯಿತು. ನಿಮ್ಮ ಅಮ್ಮ ಬೈತಾಳೆ ಕಣವ, ಕುರ್ಕುರೆ ಪರ್ಕುರೆ ಆಳು ಮುಳು ತಕೊಟ್ಬಿಟ್ಟು ಕೆಂಪು ಬರ್ಸ್ತೀಯ ಅಂತ. ನೀ ನೋಡು ತಕೊಡು ತಕೊಡು ಅಂತ ನನ್ನ ಜೀವ ತೆಗಿತೀಯೆ. ನಿಮ್ಮ ಅಮ್ಮ ನೋಡು ತಕೊಡ್ಬೇಡ ಅಂತಾಳೆ, ಎತ್ತಾಗೆ ಅಂತ ಇದು ಮಾಡೋದು.
ಹಾ, ತಕೊಡು ತಾತ, ಪ್ಲೀಸ್ ತಾತ, ಇವತ್ತೊಂದ್ ದಿವಸ ತಕೊಡು.
ಸರಿ ಸರಿ ಆಯಿತು ಬಾ ಮನೆ ತಕೊಟ್ಟನು.
ತಾತ, ಅಜ್ಜಿ ಅದೆಲ್ಲ
ಹೋದ್ರು ಕಣವ, ಹೋದ್ರು ಹೋದ್ರು.
ಹೋದ್ರಾ? ನಾನು ಹೋಗ್ಬೇಕಾಗಿತ್ತು ಊರಿಗೆ.
ಓಹ್, ಇನ್ನೇನು ತಿರ್ಗಕ್ಕೆ ನಿಂತ್ಕೊ ನೀನು, ಸರಿಯಾಗತ್ಕತ್ ನಿನಗೆ. ನಡಿ ನಡಿ, ಸ್ಕೂಲ್ಗೆ ಹೋಗ್ಬೇಕನಪ್ಪ, ಚೆನ್ನಾಗಿ ಓದಬೇಕು. ಜಾಸ್ತಿ ಅದು ಇದು ಅಂತ ತಿನ್ಬಾರ್ದು ಕಲ ಮಗ, ಹಣ್ಣು ತೆಗಿಸ್ಕೊಂಡು ತಿನ್ಬೇಕು. ಹಣ್ಣು ಹಂಪ್ಲು ಇವು ತಿನ್ನಬೇಕು. ಅದು ಬಿಟ್ಬಿಟ್ಟು ಕುರ್ಕುರೆ ಪರ್ಕುರೆ ಆಳು ಮೂಳು ಕಡ್ಡಿ ಕಸ ಅನ್ಕೊಂಡು ತಿನ್ಬಿಟ್ಟು ಆರೋಗ್ಯ ಹಾಳು ಮಾಡ್ಕೊಬಾರ್ದು.
ತಾತ, ಕಡ್ಡಿ ಕಸ ತಿನ್ನಕ್ಕಿಲ್ಲ ನಾನು.
ನನ್ನ ಮಗನೇ, ನಿನಗೆ ಬಾಯ್ ಕೊಡಕ್ಕಾದ ನಡ್ಲಲ್ಲ ನಡ್ಲ, ಜಾಸ್ತಿ ತಿನ್ಬಾರ್ದು. ಹಾಂ, ಇವತ್ತು ಒಂದು ದಿವಸ ತೆಗಿಸ್ಕೊ, ಇನ್ನು ತಿನ್ಬಾರ್ದು ಆಯ್ತಾ?
ಹ್ಞೂ ಸರಿ ತಾತ, ಆಯ್ತು, ಇವತ್ತೊಂದು ದಿವಸ ತಿಂತೀನಿ ಆಯ್ತಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.